ತಮಿಳುನಾಡು ರಾಜಕೀಯದ ಕೇಸರಿ ನಾಯಕ, ತಮ್ಮ ನೇರ ನುಡಿ, ಖಡಕ್ ವ್ಯಕ್ತಿತ್ವದಿಂದಲೇ ರಾಜ್ಯ BJPಗೆ ಹೊಸ ಹುರುಪು ತಂದಿದ್ದ ಕೆ.ಅಣ್ಣಾಮಲೈ ಇದೀಗ ತಮ್ಮ ರಾಜಕೀಯ ಬದುಕಿನ ಮಹತ್ವದ ತಿರುವಿನಲ್ಲಿ ನಿಂತಿದ್ದಾರೆ. ಪಕ್ಷದ ಸಿದ್ಧಾಂತ ಮತ್ತು ಮೈತ್ರಿ ಧರ್ಮದ ನಡುವಿನ ಸಂಘರ್ಷ ಅವರ ರಾಜಕೀಯ ಪತನಕ್ಕೆ ನಾಂದಿ ಹಾಡಿದ್ಯಾ? ತಲೆಗೆ ಗನ್ ಇಟ್ಟು ಯಾರನ್ನೂ ಪಕ್ಷದಲ್ಲಿ ಉಳಿಸ್ಕೊಳ್ಳೋಕೆ ಸಾಧ್ಯವಿಲ್ಲ ಎಂಬ ಅವರ ಸ್ಫೋಟಕ ಹೇಳಿಕೆಯ ಹಿಂದಿರುವ ಮರ್ಮ ಏನು? ಅಮಿತ್ ಶಾ ಅವರಿಗೆ ಕೊಟ್ಟ ಮಾತಿಗೆ ಕಟ್ಟುಬಿದ್ದು ಎಐಎಡಿಎಂಕೆ ನಾಯಕರ ಟೀಕೆಗಳನ್ನು ಸಹಿಸಿಕೊಂಡು ಮೌನವಾಗಿರುವ ಅಣ್ಣಾಮಲೈ ಅವರ ತಾಳ್ಮೆಯ ಕಟ್ಟೆ ಒಡೆಯುವ ಕಾಲ ಸನ್ನಿಹಿತವಾಗಿದೆಯಾ? ಕೊಯಮತ್ತೂರಿನಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಐಪಿಎಸ್ ಅಧಿಕಾರಿ ಮತ್ತು ತಮಿಳುನಾಡು BJPಯ ಮಾಜಿ ಅಧ್ಯಕ್ಷ ಕೆ.ಅಣ್ಣಾಮಲೈ ತಮ್ಮ ರಾಜಕೀಯ ಭವಿಷ್ಯದ ಕುರಿತ ಊಹಾಪೋಹಗಳಿಗೆ ತೆರೆ ಎಳೆಯುವ ಪ್ರಯತ್ನ ಮಾಡಿದರಾದ್ರೂ ಅವರ ಮಾತುಗಳು ಪಕ್ಷದೊಳಗಿನ ಅವರ ಅಸಮಾಧಾನದ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಿವೆ. ನಾನು ಹೊಸ ಪಕ್ಷ ಕಟ್ತೀನಿ ಅನ್ನೋದು ಕೇವಲ ವದಂತಿ. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದ ಕೃಷಿ ಕುಟುಂಬದಿಂದ ಬಂದ ನನಗೆ ನನ್ನ ಮಿತಿಗಳು ಚೆನ್ನಾಗಿ ಗೊತ್ತು ಅಂತ ಸ್ಪಷ್ಟಪಡಿಸಿದ್ರು. ಅವರ ಮುಂದಿನ ಮಾತುಗಳು BJP ವರಿಷ್ಠರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ನನಗೆ ಇಷ್ಟವಾದ್ರೆ ಪಕ್ಷದಲ್ಲಿ ಇರ್ತೇನೆ, ಇಲ್ಲದೇ ಇದ್ರೆ ರಾಜೀನಾಮೆ ನೀಡಿ ನನ್ನ ಕೃಷಿ ಕೆಲಸವನ್ನ ಮುಂದುವರಿಸ್ತೇನೆ. ರಾಜಕೀಯ ಅನ್ನೋದು ಸ್ವಯಂ ಪ್ರೇರಿತವಾದದ್ದು. ನಾವು ನಮ್ಮ ಸ್ವಂತ ಹಣವನ್ನ ಖರ್ಚು ಮಾಡಿಕೊಂಡು ಇಲ್ಲಿದ್ದೀವಿ. ಯಾರೂ ಕೂಡ ತಲೆಗೆ ಬಂದೂಕಿಟ್ಟು ಒಬ್ಬ ವ್ಯಕ್ತಿಯನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಅವರ ಮಾತು ತಮಿಳುನಾಡು ಬಿಜೆಪಿಯಲ್ಲಿ ತಳಮಳ ಸೃಷ್ಟಿ ಮಾಡಿದೆ. ಈ ಮಾತು ಪಕ್ಷದ ತೀರ್ಮಾನಗಳ ಬಗ್ಗೆ ಅವರಿಗಿರುವ ತೀವ್ರ ಭಿನ್ನಾಭಿಪ್ರಾಯದ ಪ್ರತಿಧ್ವನಿಯಾಗಿದೆ. ಅಣ್ಣಾಮಲೈಯವರ ಈ ಅಸಮಾಧಾನದ ಮೂಲ ಇರೋದು BJP ಮತ್ತು ಎಐಎಡಿಎಂಕೆ ನಡುವಿನ ಮೈತ್ರಿ ರಾಜಕಾರಣದಲ್ಲಿ. ದ್ರಾವಿಡ ರಾಜಕೀಯದ, ಅದರಲ್ಲೂ ವಿಶೇಷವಾಗಿ ಎಐಎಡಿಎಂಕೆಯ ನೀತಿಗಳ ಕಟು ಟೀಕಾಕಾರರಾಗಿದ್ದ ಅಣ್ಣಾಮಲೈ ಈಗ ಅದೇ ಪಕ್ಷದೊಂದಿಗೆ ವೇದಿಕೆ ಹಂಚಿಕೊಳ್ಳಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಈ ಸಂಘರ್ಷವನ್ನ ಅವರೇ ಒಪ್ಪಿಕೊಂಡಿದ್ದಾರೆ. ಕೆಲವೊಮ್ಮೆ ನನಗೆ ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾತನಾಡಬೇಕಾದ ಸಂದರ್ಭ ಬರುತ್ತೆ. ನಾಯಕರು ಹೇಳ್ತಾರೆ ಅನ್ನೋ ಕಾರಣಕ್ಕೆ ನನ್ನ ಮನಸ್ಸು ಒಪ್ಪದೇ ಇದ್ರೂ ಕೆಲವನ್ನ ಹೇಳ್ಬೇಕಾಗತ್ತೆ. ಆದರೆ ಎಲ್ಲವನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕಾದು ನೋಡಿ, ಒಳ್ಳೆ ದಿನಗಳು ಬರುತ್ತೆ ಎಂಬ ಅವರ ಹೇಳಿಕೆ ತಾವು ಎದುರಿಸ್ತಾ ಇರುವ ಗೊಂದಲಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರು ತಮಿಳುನಾಡಿಗೆ ಶುದ್ಧ ರಾಜಕೀಯವನ್ನ ತರ್ತಾರೆ ಎಂಬ ನಂಬಿಕೆಯಿಂದ ನಾನು ನನ್ನ ಐಪಿಎಸ್ ಹುದ್ದೆಯನ್ನ ತ್ಯಜಿಸಿ ರಾಜಕೀಯಕ್ಕೆ ಬಂದೆ. ಇಲ್ಲದೇ ಇದ್ರೆ ನನಗೆ ಆ ಅವಶ್ಯಕತೆ ಇರಲಿಲ್ಲ ಅಂತ ಹೇಳುವ ಮೂಲಕ ಪ್ರಸ್ತುತ ರಾಜ್ಯದಲ್ಲಿ ನಡೆದಿರುವ ಮೈತ್ರಿ ರಾಜಕಾರಣ ಅವರು ಬಯಸುವ ಶುದ್ಧ ರಾಜಕೀಯದಿಂದ ದೂರ ಸರಿತಿದೆಯಾ ಎಂಬ ಪ್ರಶ್ನೆಯನ್ನ ಪರೋಕ್ಷವಾಗಿ ವರಿಷ್ಠರ ಮುಂದಿಟ್ಟಿದ್ದಾರೆ. ಎಐಎಡಿಎಂಕೆ ನಾಯಕರು ನಿರಂತರವಾಗಿ ತಮ್ಮ ಮೇಲೆ ವೈಯಕ್ತಿಕ ದಾಳಿ ನಡೆಸ್ತಾ ಇದ್ರು ತಾನು ಮೌನವಾಗಿರೋದಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಕೊಟ್ಟ ಮಾತೇ ಕಾರಣ ಅಂತಾರೆ ಅಣ್ಣಾಮಲೈ. ಅವರಿಗೆ ತಿರುಗೇಟು ನೀಡೋಕೆ ನನಗೆ 2 ನಿಮಿಷ ಸಾಕು, ಆದರೆ ಪ್ರತಿಯೊಬ್ಬರಿಗೂ ಒಂದು ಲಕ್ಷ್ಮಣ ರೇಖೆ ಇರುತ್ತೆ. ನಾನು ಕೊಟ್ಟ ಮಾತಿಗೆ ಬೆಲೆ ಕೊಡ್ತಿದ್ದೀನಿ, ಆದರೆ ಸಮಯ ಬಂದಾಗ ಖಂಡಿತ ಮಾತಾಡ್ತೀನಿ ಅನ್ನೋ ಅವರ ಎಚ್ಚರಿಕೆಯ ಮಾತು ಈ ಮೌನ ಶಾಶ್ವತವಲ್ಲ ಅನ್ನೋದರ ಸ್ಪಷ್ಟ ಸೂಚನೆಯಾಗಿದೆ. ಇದೇ ಸಂದರ್ಭದಲ್ಲಿ ಪಸುಂಪೋನ್ ಮುತ್ತುರಾಮಲಿಂಗಂ ತೇವರ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಎಐಎಡಿಎಂಕೆಯಿಂದ ಉಚ್ಚಾಟಿತರಾದ KA Sengottaiyan, O Panneerselvam, TTV Dinakaran ಮತ್ತು ವಿಕೆ ಶಶಿಕಲಾ ಅವರಂತಹ ನಾಯಕರು ಒಟ್ಟಿಗೆ ಕಾಣಿಸಿಕೊಂಡ ರಾಜಕೀಯ ಬೆಳವಣಿಗೆ ಬಗ್ಗೆ ಕೇಳಿದಾಗ, ನಾನು ಒಬ್ಬ BJP ಕಾರ್ಯಕರ್ತನಾಗಿ ಎಲ್ಲವನ್ನೂ ಕಾದ್ ನೋಡ್ತಿದ್ದೀನಿ ಎಂಬ ಅವರ ಗೂಢಾರ್ಥದ ಮಾತು ಎಐಎಡಿಎಂಕೆಯ ಆಂತರಿಕ ಬಿಕ್ಕಟ್ಟಿನ ಮೇಲೆ ಅವರು ಕಣ್ಣಿಟ್ಟಿದ್ದಾರೆ ಮತ್ತು ಭವಿಷ್ಯದ ರಾಜಕೀಯ ಸಮೀಕರಣಗಳಿಗೆ ತಮ್ಮನ್ನ ತಾವು ತೆರೆದುಕೊಂಡಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಕರ್ನಾಟಕ ಕೇಡರ್ನ ಐಪಿಎಸ್ ಅಧಿಕಾರಿಯಾಗಿದ್ದ ತಮಿಳುನಾಡಿನ ಅಣ್ಣಾಮಲೈ ಇನ್ನೂ ಸುದೀರ್ಘ ವೃತ್ತಿ ಜೀವನ ಬಾಕಿ ಇರುವಾಗಲೇ ಅದನ್ನ ಬಿಟ್ಟು ಬಂದು BJP ಸೇರಿದವರು. ಬಿಜೆಪಿಯಲ್ಲಿ ಅಷ್ಟೇ ಬೇಗ ಮೇಲೇರಿ ರಾಜ್ಯಾಧ್ಯಕ್ಷ ಹುದ್ದೆ ಪಡೆದವರು. ಮೋದಿ, ಅಮಿತ್ ಶಾ ಅವರ ನೀಲಿಗಣ್ಣಿನ ಹುಡುಗ ಅಂತಾನೆ ಪರಿಗಣಿಸಲ್ಪಟ್ಟವರು. ಆದರೆ ಅವರ ನಡೆ ನುಡಿ ಎರಡು ತಮಿಳುನಾಡು BJP ನಾಯಕರಿಗೆ ಹಾಗೂ ಆ ಪಕ್ಷದ ಮಿತ್ರ ಪಕ್ಷ ಎಐಎಡಿಎಂಕೆಗೆ ಹಿಡಿಸ್ಲೇ ಇಲ್ಲ. ಹಾಗಾಗಿ ಅವರ ಪ್ರತಿ ಮಾತು, ಪ್ರತಿ ಹೆಜ್ಜೆಗೆ ಅಲ್ಲಿ ವಿರೋಧ ವ್ಯಕ್ತವಾಗ್ತಾ ಇತ್ತು. ಕೊನೆಗೆ ಅನಿವಾರ್ಯವಾಗಿ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ವರಿಷ್ಠರು ಕೆಳಗಿಳಿಸಬೇಕಾಯಿತು. ಅಲ್ಲಿಂದ ಅಣ್ಣಾಮಲೈ ಎಐಎಡಿಎಂಕೆ ಮಾತ್ರವಲ್ಲ, ತಮಿಳುನಾಡು BJP ನಾಯಕರಿಂದಲೂ ಆಗಾಗ ಅವಮಾನಕ್ಕೆ ಒಳಗಾಗ್ತಾನೆ ಇದ್ದಾರೆ. ಹಾಗಾದ್ರೆ ಅಣ್ಣಾಮಲೈ ಅವರ ಮುಂದಿರುವ ದಾರಿ ಯಾವುದು? ಒಂದು ಕಡೆ ತಮಿಳುನಾಡಿನಲ್ಲಿ ಬಿಜೆಪಿಯನ್ನ ತಳಮಟ್ಟದಿಂದ ಕಟ್ಟುವ, ದ್ರಾವಿಡ ಪಕ್ಷಗಳಿಗೆ ಪರ್ಯಾಯವಾಗಿ ನಿಲ್ಲುವ ಅವರ ಆಶಯ. ಇನ್ನೊಂದು ಕಡೆ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆಯಲ್ಲಿರುವ BJP ವರಿಷ್ಠರ ಮೈತ್ರಿ ಲೆಕ್ಕಾಚಾರಗಳು. ಈ ಎರಡರ ನಡುವೆ ಅಣ್ಣಾಮಲೈ ಅವರ ಆತ್ಮಸಾಕ್ಷಿಯ ಹೋರಾಟ ಯಾವ ಸ್ವರೂಪವನ್ನ ಪಡೆದುಕೊಳ್ಳಲಿದೆ? ಅವರು ಹೇಳಿದ ಆ ಲಕ್ಷ್ಮಣ ರೇಖೆಯನ್ನ ದಾಟುವ ಸಮಯ ಯಾವಾಗ ಬರಲಿದೆ? ಸದ್ಯಕ್ಕೆ ಹೊಸ ಪಕ್ಷದ ಸಾಧ್ಯತೆಯನ್ನ ತಳ್ಳಿ ಹಾಕಿದ್ದರೂ ಅವರ ಅಸಮಾಧಾನ ಹೀಗೆಯೇ ಮುಂದುವರೆದ್ರೆ ತಮಿಳುನಾಡು ರಾಜಕೀಯದಲ್ಲಿ ಹೊಸದೊಂದು ರಾಜಕೀಯ ಶಕ್ತಿಯ ಉದಯವಾದ್ರೂ ಅಚ್ಚರಿಯಿಲ್ಲ. ಅಣ್ಣಾಮಲೈಯವರ ಈ ನಡೆ BJP ಎಐಎಡಿಎಂಕೆ ಮೈತ್ರಿಕೂಟದ ಭವಿಷ್ಯದ ಮೇಲೆ ಯಾವ ಪರಿಣಾಮ ಬೀರಲಿದೆ ಅನ್ನೋದನ್ನ ಕಾಲವೇ ನಿರ್ಧರಿಸಬೇಕಿದೆ. ಇದು ಕೇವಲ ತಾತ್ಕಾಲಿಕ ಆಕ್ರೋಶನ ಅಥವಾ ತಮಿಳುನಾಡು ರಾಜಕೀಯದಲ್ಲಿ ಹೊಸ ಬಿರುಗಾಳಿಯ ಮುನ್ಸೂಚನೆಯನ್ನ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.